ನಮಸ್ಕಾರ ರೀ ಎಲ್ಲರಿಗೂ. ಏನಪ್ಪ ಮ್ಯಾಟರ್ ಅಂತಂದ್ರೆ ಹೊಸ ವ್ಲಾಗ್ ಚಲೋ ಮಾಡೇವಿ ಈಗ. ಏನು ಅಂತ ಹೇಳ್ತೀನಿ, ಇಲ್ಲಿ ನೋಡ್ರಿ, ಇಲ್ಲಿ ಇದು ಏನು ತರತಂತಂದ್ರೆ ಇದು ಎದಕ್ಕೆ ಅಂತ ಹೇಳಿ ನಿಮ್ಗೆ ಗೊತ್ತಾಕತಿ. ಟೇಬಲ್ ಮ್ಯಾಲೆ ತೊಗೊಂಬರಾಕತ್ತೀವಿ, ಏನೋ ಒಂದು ವಿಡಿಯೋ ಮಾಡ್ಬೇಕಂತ ಹೇಳಿ ಇದು ಟೇಬಲ್ ತೊಗೊಂಬರತ್ತಾನ. ಹೋಗ ಪಟ ಪಟ ತರಾಗ ಮಾತು ಹಚ್ಕೊಂಡಿರ್ತಾನೆ. ಇಲ್ಲಿ ನಮ್ಮ ಅಕ್ಕಾರ ಅದಾರ. ಅಕ್ಕಾರ ಎಲ್ಲೋದ್ರಿ? ಅವರು ಬರಂಗಿಲ್ಲ ಅಂತ ಅವ್ರು ನಾಚಾತಾರಿ. ಆರ ಪೇಸ್ ತೋರಿಸ್ತೀನಿ ರೀ. ನೀ ಎಷ್ಟು ಹೊಡಿದ್ರು ನಾ ಬರಾರನ ನಾ ಬರಾರನ. ಅಲ್ಲಿ ಅದ ನೋಡ್ರಿ ಅಲ್ಲಿ. ಏ ಬಾಲ ಅಕ್ಕಿ ಇಲ್ಲಿ ಬಿಡ್ರಿ, ಅಕ್ಕಿ ನಾಚ್ಕೊಂಡು ನಾಚ್ಕೊಂಡು ಓಡಿ ಹೊಂಟಾಳ್ರಿ. ಅದು ಹೆಂಗಂದ್ರೆ ಹಿಂಗೆ ಹಿಂಗೆ ರೀ. ಹಾಂ, ನಾ ಹಿಂಗೆ ರೆಡಿ ಆಗೇನಲ್ಲ, ನಿಮ್ಗೆ ನಾ ಹೆಂಗೆ ಕಾಣತ್ತೇನೆ ಅಂತ ತೋರಿಸ್ತೀನಿ ತಡ್ರಿ. ಹಾಂ ನೋಡ್ರಿ, ಇದು ಹೆಂಗೆ ಕಾಣಕತ್ತೈತಿ ನಂಗೆ ಸ್ಯಾರಿ ಅಂತ ಕಾಮೆಂಟ್ ಮಾಡ್ರಿ.
ಹ್ಮ್.
ಇದು ತೊಗೊಂಡ ಭಾಳ ದಿನ ಆಗೈತಿ, ಇದು ತೊಗೊಂಡ್ ಕಾರ್ ಭಾಳ ದಿನ ಆಗೈತಿ, ಆದ್ರೆ ಇವತ್ತು ಹಾಕೊಂಡೇನಿ. ಇದೇನು ಮಾಡತ್ತೀವಿ ಅಂತಂದ್ರೆ ಇಲ್ಲಿ ನೋಡ್ರಿ, ಅವ ಚಾಲೂ ಮಾಡ್ಯಾನ್ರಿ, ಈಗ ಜೋಡ್ಸಾಕತ್ತಾನ. ನಿಮ್ಗೆ ಹಂಗೆ ತೋರ್ಸ್ಕೊಂಡು ತೋರ್ಸ್ಕೊಂಡು ಬರ್ತೀವಿ. ಅದೇನಂದ್ರೆ ಈಟಿಂಗ್ ಚಾಲೆಂಜ್ ಮಾಡ್ಬೇಕಂತ ಮಾಡೇವ್ರಿ. ಹಂಗ ಹೇಳ್ತೀನಿ ಬರ್ರಿ. ಅವ ಹಾಕ್ತಾನ್ರಿ. ಹಾಕು ಹಾಕು, ಪಟ್ ಪಟ್ ಹಾಕು.
ಆಗಾಗತ್ತನ್ ತಡಿ ಆಟ.
ಪಟ್ಪಟೆ.
ಆ ನಾ ಈಗೊಂದು ರೀಲ್ಸ್ ಮಾಡೇನ್ರಿ. ಅದೇನಂತಂದ್ರೆ ರಾಮನಂತ ಗುಣದವ ಯಾರಿಗೆ ನದವ, ಬಾಳ ಇಷ್ಟ ನನಗ ನನ್ನ ಮಿಸು ಮಾವ.
ಸರ ಹಾಕಾಗತ್ತನಿಲ್ಲ ಅಲ್ಲ.
ನೋಡ್ರಿ, ಒಂದ್ ನೆಮ್ಮದಿಯಾಗಿ ಹಾಡು ಹಾಡಕ್ಕೂ ಬಿಡಂಗಿಲ್ಲ, ಎಂತ ಕರ್ಮಪ್ಪ ನಾವು ಮಂದಿ. ಹಾ ಹಾಕಪ್ಪ.
ಇಲ್ಲ, ನಾ ಹಾಡು ಆಡ್ತೇವಲ್ಲ, ಸುಮ್ ಕುಂದಿರ್ತಿ ಆಟು.
ಅಣ್ಣ ಹಾಡು ನಾನು ಕಲ್ಕೊಳತ್ತೀನಿ, ಹಾಡ್ಬೇಕಂತ. ಹೋಗ ಪಟ್ನ ಹೋಗ, ಒಂದು ಹತ್ತು ಕುರ್ಕುರ್ ತಂದ್ಬಿಡು
ಹೋ ಮನ್ಯಾಗ ಕಲ್ಕೋ, ಇಲ್ಲ ಕುಂದ್ರಿ. ಏನು? ಹ್ಞೂ, ಮತ್ತೆ
ಅಷ್ಟ.
ಹ್ಞೂ ರೊಕ್ಕ
ಅಲ್ಲ, ಅವನ ತೆಗಿಸ್ಕೊಳ್ಳಲ್ಲ, ನನ್ನ ಹತ್ರ ಬರೋಕಿಲ್ಲ.
ತೋತಾಳಕಿ ಕಾಲಾನು ಯಾ
ಇರ್ರಿ ನೋಡ್ರಿ, ನನಗೆ
ಯವ್ವ ಮುರ್ದೈತದ.
ಇಲ್ರಿ, ನಾ ಅಷ್ಟೊಂದು ವಜ್ಜದೇನೆ. ಅವ್ರು ಹೇಳ್ತಾರ ಒಂದು ಐವತ್ತು ಕಿಲೋ ಅದನ್ನ ಹಬ್ಬ ಅಂದ್ರೆ.
ಐವತ್ತ ಅದಿರೋದು ಹತ್ತು ಕೆ ಜಿ
ನಾನ ಐವತ್ತು ಅದೇನಿ.
ನೋಡ್ರಿ, ನಾ ಖರೆ ಒಂದು ಐವತ್ತು ಕೆ ಜಿ ಅದಾನ್ರಿ ಇವ್ರು.
ನೂರ ಐವತ್ತು ಕೆ ಜಿ ಅದಾನ್ರಿಕೆ.
ಯಾರು ಕ್ವಿಂಟಲ್ ಅದ ಅಂತ ಹೇಳ್ಬಿಡ್ರಲ್ಲ. ನೋಡ್ರಿ, ನಾ ಪುತ್ತೇಕಾರ ಮುರಿಬೇಕದು. ಹೋಗು ಅಲ್ಲಿ ಹೋಗಿ ಹೇಳೋ, ನನ್ನ ಹೆಸರು ಹೇಳೋ, ಅಕ್ಕ ಹೆಸರು ಹೇಳೋ, ಹೋಗು.
ಕೊಡ್ರಿ ರೊಕ್ಕ ಕೊಡ.
ಒಂದು ಈ ಕುರ್ಕುರಿ ಅಂತ ತರ್ಸಲ ಸರಿ, ಒಂದು ಐದು ನಿಮಿಷ ವಾಪಸ್ ಸಿಗ್ತೀವಿ. ಅಲ್ಲಿವರೆಗೂ ಬಾಯ್. ಹಾ ಈಗ ನೋಡ್ರಿ, ಹರಸಾಹಸ ಮಾಡತ್ತೇನ್ರಿ ನಾನು. ನೋಡ್ರಿ, ಹರಸಾಹಸ ಮಾಡಿ. ಏ ಬಾರೋ ಮರ, ಎಟ್ಟೋತು ನೀವು ಬರಾಕ. ಹಾ
ಹೋಗಿ ಬರ್ಬೇಕಲ್ವಾ? ನಾನು ಸಂಕಟ ಯಾರಿಗಲ್ಲ.
ನನಗೆ ಹೇಳ, ನಾ ಕೇಳ್ತೀನಿ.
ಏನ್ ಮಾಡುದು ಹೇಳ್ಯಾರ ನೋಡು ನೋಡ.
ಎಷ್ಟದಾವು?
ಆರ್ತಾವ ನೋಡು.
ಆರು. ಇದು ನಿಂದ, ಇದು ನಂದು ಇದು ಇಲ್ಲಿ, ಇದು ಇಲ್ಲಿ, ನೀ ಈ ಕಡೆ ಬಾ.
ಉಪ್ಪು ಹಾ. ಓಕೆ
ಇದು ನಂದು.
ಓಕೆ.
ಈಗ ಏನಪ್ಪ ಅಂದ್ರ ಒಂದ್ ಚಾಲೆಂಜ್ ಮಾಡಾರದ್ರಿ. ಒಂದ್ ಹತ್ತು ಸೆಕೆಂಡ್, ಹದಿನೈದು ಸೆಕೆಂಡ್, ಎಷ್ಟು ಸೆಕೆಂಡ್ ಬೇಕಂತ ನನಗೂ ಗೊತ್ತಿಲ್ಲ. ಒಂದ್ ತಡ್ರಿ, ಒಂದ್ ಎರಡು ನಿಮಿಷ ತಡ್ರಿ, ನೋಡ್ಕೊತ. ಇವ್ರಿ ಲಗುಟ್ನ ಇಸ್ಕೊಂಡಾನ್ರಿ, ಕ್ಯಾಶ್ ಇಟ್ಕೊಂಡ್ ಇಸ್ಕೊಂಡಾನ್ರಿ. ಅವ ಸೋಲ್ತಾನ ಅನ್ನೋದು ಗೊತ್ತೈತ್ರಿ, ಅದಕ್ಕೂ ತಗೊಂಡ್ ತುಡಿ ಮಾಡಿ ಇಟ್ಕೊಂಡ ನೋಡ್ರಿ. ಹಡ್ಕೋ ಕೊಡಿಲಿ. ಇಲ್ಲಿ ನೋಡ್ರಿ, ನಮ್ಮ ಮಮ್ಮಿಯವರು ಒಂದ್ ಹಂಡ್ರೆಡ್ ರೂಪಾಯಿನ ಕೊಡ್ತಾರ. ಅವ್ರು ನೋಡ್ರಿ, ಐ ಅನ್ನಾಕತ್ತಾರ ಇಲ್ಲಿಂದ. ಇರ್ಲಿ ಇರ್ಲಿ, ಎಲ್ಲ ಎಲ್ಲ ಸಮಾಧಾನ ಸಮಾಧಾನ. ನಮ್ಮ ಮಮ್ಮಿನ ಈಗ ಸಪೋರ್ಟ್ ರೀ. ಈಗ ಬರ್ತಾರ ಈಗ ಅವ್ರು ಈಗ ಒಳಗ. ಆ, ಈಗ ಇಲ್ಲೊಂದ್ ಹಂಡ್ರೆಡ್ ಐತ್ರಿ, ಇಲ್ಲೊಂದ್ ಹಂಡ್ರೆಡ್ ಐತ್ರಿ. ಯಾರು ವಿನ್ ಆಕಾರ ಅವ್ರಿಗೆ ನಮ್ಮ ಮಮ್ಮಿಯವ್ರ ನೂರ್ ನೂರ್ ರೂಪಾಯಿ ಕೊಡ್ತಾರ್ರಿ ಅವ್ರ, ಯಾಕಂದ್ರ ರೊಕ್ಕ ಅವ್ರು ಅದಾರಿ ಅದಕ್ಕೆ. ಹಾ,
ಗೆಲ್ಲಿಲ್ಲ ಅಂದ್ರ ನೂರು ರೂಪಾಯಿ ನನಗ.
ರೊಕ್ಕ ಅಂದಿ.
ಹಾ ಹಾ
ಇದನ್ನ ಇರ್ಲಿ, ಈಗ ಇಲ್ಲಿರೋನು ಇಲ್ಲಿರೋ ಈಗ ಎಲ್ಲ ಹೋಗಲ್ಲವು ಇದು.
ನಾ ಬಂತು.
ಹಲೋ, ಸುಮ್ಮನೆ ನಿಂದ್ರ ಸಾಕು ಮುಚ್ಕೊಂಡು. ಈಗೇನ್ರಿ, ಹದಿನೈದು ಸೆಕೆಂಡ್ ಟೈಮರ್ ಹಚ್ತೀನಿ. ಮೊಬೈಲ್ ಮೊಬೈಲ್ ಕೊಡ್ರಿ, ಮೊಬೈಲ್ ಕೊಡ್ರಿ.
ಮಮ್ಮಿ ರೀ, ರುಬೈಲ್ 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 ಕೊಡ್ರಿ, ರುಬೈಲ್ ರುಬೈಲ್.
ನಮ್ಮ ಮಮ್ಮಿನೇ ಇದಕ್ಕೆ ಮೇನ್ ಇನ್ಚಾರ್ಜ್ ಅದಾರಿ ಅದಕ್ಕೆ.
ನಾ ಮೊಬೈಲ್ ಅನ್ನೋನ್ರಿ, ರುಬೈಲ್ ಅಂತೇನ್ರಿ ನಾ.
ಹೇಳ್ರಿ, ನಾನು ಟೈಮರ್ ಹಚ್ತೀನಿ. ಈಗ ಏನ ನಡೀತ್ ಗೊತ್ತೇನ್ರಿ? ಈಗ ಒಂದ್ ಇನ್ಸ್ಟಾಕ್ಕೋಸ್ಕರ ಒಂದ್ ರೀಲ್ಸ್ ಮಾಡಿವಿ, ಅದ್ರೊಳಗಿಂದ ಇದೆ. ಇಲ್ಲಿ ನೋಡ್ರಿ, ಉಸ್ತುವಾರಿ ಇವ್ರದಿತ್ತು.
ಏ
ನಿನಗಾಗಿ ನಿನಗಾಗಿ ನೋಡಿ, ತಿನ್ನಾಕ ನೋಡ್ರಿ. ಅಯ್ಯೋ. ತಿನ್ನು ಮಾರೆ, ತಿನ್ನು ತಿನ್ನು, ಹಾಕ್ ಹಾಕ್.
ಬಾಯ್ ನೋಡಿ.
ನಾನ ನಾನು ಸೋತ್ ಬಿಟ್ಟೇನ್ರಿ ಇನ್ಸ್ಟಾಗ್ರಾಮ್ದೊಳಗ ಬಿಟ್ಟೇನ್ರಿ ನೋಡ್ರಿ. ನನ್ನ ಇನ್ಸ್ಟಾ I D ಹೋಗಿ ನೋಡ್ರಿ ನೀವ. ನಾ ಸೋತ್ ಬಿಟ್ಟೇನ್ರಿ, ಏನ್ ಮಾಡಕ್ಕಾಗಲ್ರಿ.
Lakshmi sutagatti ಅಂತ ಹೇಳ್ರಿ, ಬರ್ತೈತಿ ನೋಡ್ರಿ. ನಾನೇ ಗೆದ್ದೇನ್ರಿ, ನಾನೇ ಗೆದ್ದೇನ್ರಿ.
ಹೌದೌದ್ರಿ, ಇಮರ್ ಇಮರ್ ಇಮರಿ ಗೆದ್ದಾನ. ಈಗ ನೋಡ್ರಿ, ಈಗ ಮತ್ತೆ ಇದನ್ನ ಕಂಟಿನ್ಯೂ ಮಾಡೋಣ ಬರ್ರಿ. ಇಲ್ಲಿ ಚಾಲೆಂಜ್ ಕಂಟಿನ್ಯೂ ಮಾಡೋಣ ಬರ್ರಿ ಬರ್ರಿ ಬರ್ರಿ.
ಈಗ ನೋಡ್ರಿ, ಎಲ್ಲ ಟೇಬಲ್ ಎಲ್ಲ ರೆಡಿ ಮಾಡ್ಕೊಂಡೇವಿ. ಆಗಲೇ ಮುರಿದ್ರಿ, ಯಾಕಂದ್ರೆ ಹೊಟ್ಟೆ ಹಸಿತಂದ್ರಿ, ತಿಂದು ಬಿಡ್ರಿ. ಯಾಕಂದ್ರೆ ನೆಕ್ಸ್ಟ್ ನಾನೇ ಗೆಲ್ತೀನಿ ಅನ್ನೋದು ನನ್ಗೆ ಗೊತ್ತಿದೆ, ಯಾಕಂದ್ರೆ ಹೊಟ್ಟೆ ಎಲ್ಲ ಖಾಲಿ ಐತಿ. ಆ, ಈಗ ನೋಡ್ರಿ, ಚಾಲೆಂಜ್ ಸ್ಟಾರ್ಟ್ ಮಾಡುವ. Three two one. ಈಗ ಅರವತ್ತು ಸೆಕೆಂಡ್ ಐತಿ, ಅಂದ್ರೆ ಒಂದ್ ನಿಮಿಷ ಎಷ್ಟು ತಿಂತೀನಿ ನೋಡಿ. ತಿಂದು ಕುಡಿಬೇಕು ಅಂದ್ರೆ ವಿನ್ ಆಗತ್ತೆ. ಬರಾತಿಲ್ಲ ಬರಾತಿಲ್ಲ. ಬೇಗ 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 ಬೇಗ. Second second, fast fast fast. Seconds ಬಿಡಿ. ಒಂದ್ ಸೆಕೆಂಡ್ ಕೂಡ ಮಾಡಿದ್ರೆ ಕುಡಿಯೋದು. Time time time. Fast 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 fast. Rani, ಬೇಗ ಬೇಗ ಬೇಗ.
ಹ್ಞೂ ಪಾಸ್.
ಆತು.
ಖಾಲಿ.
ನಿನ್ನು ನನವ. ಅಯ್ಯಪ್ಪ
ಅಯ್ಯಪ್ಪ, ಇನ್ನೂ ಚಾಲೆಂಜ್ ಇಷ್ಟು ಕಷ್ಟ ಕಷ್ಟ ಐತೆ ನನಗೆ ಯಾವತ್ತೂ ಗೊತ್ತಿರಾಕಿಲ್ರಿ. ಅಣ್ಣ, ಚಾಲೆಂಜ್ ಮುಗಿದ್ ಬಿಡ ಅಣ್ಣ. ನೀ ಇನ್ನೇನು ದನ ಬಿಡ್ರಿ ಆಕಿ.
ಅಣ್ಣ ಆಡ್ರಿನಿ. ಅಲ್ಲ, ಚಾಲೆಂಜ್ ಮುಗಿದ್ರು ಬಿಡಾತಿಲ್ಲಲ್ಲ. ಒಂದ್ ಸ್ವಲ್ಪ ಪುಡಿಯಾಕ ಕೊಡ್ತಾನ ಅಂತಂದ್ರ.
ದೇವಸ್ವಾಗಿ ಏನನ್ನಿ ಹೊಟ್ಟಿ ತುಂಬೈತಿ, ನಂದು ಖಾಲಿ ಐತಿ, ಗೆಲ್ತಾನ ಅಂದಲ್ಲ, ನನಗೇನಿಲ್ಲ ಅಣ್ಣ.
ಏನು ನೀ ದೊಡ್ಡವನ, ಕಂಗ್ರಾಚುಲೇಷನ್ಸ್.
ಹಾ, Thanks ರೀ.
ಈ ನೂರು ರೂಪಾಯಿಗಳು ನಿಮಗೆ ಆಯ್ತು.
ನನಗೆ ಎಡೆ ಎಡೆ
ಇದ್ರ ಜೊತೆಗೆ ನೂರು ಪ್ಲಸ್ ನೂರು ಇನ್ನೂರು ರೂಪಾಯಿಗಳನ್ನ ನಿಮಗೆ ಬಹುಮಾನ ಕೊಡಾಕತ್ತೀನಿ ನೋಡ್ರಿ ಎಲ್ಲಾರು. ಹಾ ಹಾ ಬಜ ಅದಾವ.
ಒರಿಜಿನಲ್ ಇದಾವ್ರಿ.
ದಾನ ಮಾಡ್ದಕ್ ನಾದೇನ್ರಿ.
ಹಾ, Thank you.
ಕಂಗ್ರಾಚುಲೇಷನ್. ಅದ್ರ ಜೋಡಿ ನಿಮಗೊಂದು ಇದೊಂದು ಜೀರಾ ಬರ್.
ಆ ಕೊಡ್ರಿ.
ಮಣ್ಣಿನ ಮಗಳು ನಾನು ಕೊಡಗೈ ದಾನಿ. ತಿನ್ನಪ್ಪ ತಿನ್ನಪ್ಪ. ಅಲ್ಲ, ಈಟಿಂಗ್ ಚಾಲೆಂಜ್ ಏನಾರ ಇಂಥ ದನಗಳು ಕರ್ಕೊಂಬಂದ್ರ ನಮ್ಮಂತರ್ಗೆಲ್ಲ ಚಾನ್ಸ ಇಲ್ರಿ.
ಹ್ಮ್.
ನಾನು ನೋಡ್ತೀನಿ, ಮೂವತ್ತು ಸೆಕೆಂಡ್ ಭಾಳ ಕಮ್ಮತ್ತಂತ ಒಂದ್ ನಿಮಿಷ ಇಟ್ಟೆ. ಅವನವ್ನು ಏನ ಅಯ್ಯಪ್ಪ, ಬ್ಯಾಡ ಬಿಡ್ರಿ. ಇನ್ನೊಂದ್ ಸುದ್ದಿ ಈಟಿಂಗ್ ಚಾಲೆಂಜ್ ಮಾಡ್ಬೇಕಂತ ಕೇಳಿ ವಿಚಾರ ಮಾಡ್ರಿ, ಭಾಳ ವಿಚಾರ ಮಾಡಿ ಕೇಳಿ ಈಟಿಂಗ್ ಚಾಲೆಂಜ್ ಮಾಡ್ತೀನಿ.
ಎರಡು ಕುರ್ಕುರಿ ತಿನ್ನಂದ್ರ ಎರಡು ಬಾಟಲ್ ಕುಡಿಯೋನ್ ಕುಡಿತಾನ ನೋಡ.
ನಮ್ಮ ಹೇಳ್ದ ನೋಡಿ, ಎರಡು ಬಟನ್ ಅಂದ್ರೆ ಎರಡು ಕುರ್ಕುರಿ ಅಂದ್ರೆ ಅಷ್ಟು ತಿಂತಾನಂತ ಅಂತ ಹಲಕಟ್ಟು ಹಲಕಟ್ಟು ಬಾಡಿ.
ಯವ್ವಾ, ನಾ ಇಟ್ಟು ಇಟ್ಟು ತಿಂತಾನಂತ ಹೆಂಗ್ ಗೊತ್ತಾರಾಕಿಲ್ಲ.
ಏ ಅಣ್ಣ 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 ಅದನ್ರಿ, ನಮ್ಮ ಅಣ್ಣ ಅದನ್ರಿ.
ಫಾಸ್ಟ್ ಅದ ನಾವು ತಿನ್ನಿದ್ರು.
ನಿಮ್ಮ ಮನ್ಯಾಗ ಏನಾರ ಚಿಕನ್ ಹೆಚ್ಚಾಗೈತಿ? ನಿಮ್ಮ ಮನ್ಯಾಗ ಏನಾರ ಕುರ್ಕುರಿ ಭಾಳ ಅದಾವು? ನಿಮ್ಮ ಮನ್ಯಾಗ ಏನಾರ ಇವತ್ತಿಂದ ಇವ್ರು ಕರ್ಕೊಂಡ್ ಬಿಡ್ರಿ.
ನಾ ತಿಂತ ಕೊಡ್ರಿ, ನಾ ತಿಂತ ಕೊಡ್ರಿ.
ನಿಮ್ಮ ಮನ್ಯಾಗಿಂದ ಎಲ್ಲ ಹಿಂಗ
ಸಾರಿಸ್ತಾನ್ರಿ ನಾ.
ಹಿಂಗ ತಿನ್ಬಿಡ್ತಾನ್ರಿ. ನಿಮ್ಮ ಮನ್ಯಾಗ ಜಾಸ್ತಿ ಇದ್ರಿ ತಂದ್ಕೊಡ್ರಿ. ಇವನ್ ನನ್ನ ನಂಬರ್ ನಾ ಕೇಳಿ ಹಾಕ್ತೇನ್ರಿ, ಹಾಕಂಗಿಲ್ರಿ. ನೀವು ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಇನ್ಸ್ಟಾ ಐಡಿ
ಹಾಕ್ ಹಾಕ್. ಟಾಟಾ ಬಾಯ್ ಬಾಯ್.
ನೋಡ್ರಿ.
ಆ ಡೈರೆಕ್ಟ್ ಕೊಡಕತ್ತಿ.
ನೆಕ್ಸ್ಟ್ ಒಂದ್ ಇನ್ನೊಂದ್ ಏನಾರ ಬ್ಲಾಗ್, ಸಾರಿ, ವ್ಲಾಗ್ ಮಾಡ್ಬೇಕಂದ್ರ ಈಟಿಂಗ ತರ್ತೇನ್ರಿ. ಅವಾಗ ನಾ ಏನ್ ಮಾಡ್ತೇನ್ರಿ, ನಾನು ಚಿನ್ನಾಕ ಗಟ್ಟಿಯಾಗಿ ಬರ್ತೇನ್ರಿ. ನಿನ್ ನಿನ್ ಸ್ವಲ್ಪ ಮುಗಿಸ್ರಿ.
ಹತ್ತು ದಿನ ಉಪವಾಸ ಬಿದ್ದಿರ್ತಾನ ಸ್ವಲ್ಪ ಉಣ್ಣಿ.
ಹೋ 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 ಹೋ.
ಇಲ್ಲ ಇಲ್ಲ, ನೆಕ್ಸ್ಟ್ ನಿನಗ ನಮ್ಮ ಅವ್ವನ ಜೋಡಿ ಹಸ್ತೀನಿ ಬಾ. ನೆಕ್ಸ್ಟ್ ನೋಡ್ರಿ, ನಾನು ಮತ್ತೆ ಇವ ಬರ್ಬೋದ್ರಿ, ಇಲ್ಲ ಇವನು ಮತ್ತೆ ನಮ್ಮ ಮಮ್ಮಿ ಬರ್ಬೋದ್ರಿ. ಯಾರು ಬರ್ತಾರ ನೋಡಮ್ರಿ. ಗೆದ್ದವ್ರಿಗೆ ನನ್ನ ಕಡೆಯಿಂದ
ಏನೇನ?
ಐನೂರು ರೂಪಾಯಿ ಚಾಲೆಂಜ್ ಇರ್ತೀನಿ ನೆಕ್ಸ್ಟ್. ಐದ್ನೂರು ರೂಪಾಯಿ ಚಾಲೆಂಜ್.
ನಾನ ಬರ್ತೀನಿ, ನಾನು ಬರ್ತೀನಿ, ನಾನು ಬರ್ತೀನಿ, ನಾನು ಬರ್ತೀನಿ, ನಾನು ಬರ್ತೇನೆ.
ಕುಂದ್ರ ಮುಸುಡಿ ಕುಂದ್ರು.